ಸ್ವಾಮಿ ಅಭೇದಾನಂದರು ಜ್ಞಾನಸಿದ್ಧರಾಗಿದ್ದರು: ಶ್ರೀಮತಿ ಎಚ್. ಲಕ್ಷ್ಮೀದೇವಮ್ಮ ಅಭಿಮತ. ಶ್ರೀರಾಮಕೃಷ್ಣ ಪರಮಹಂಸರ 16 ಮಂದಿ ನೇರ ಸನ್ಯಾಸಿ ಶಿಷ್ಯರಲ್ಲಿ ಒಬ್ಬರು ಸ್ವಾಮಿ ಅಭೇದಾನಂದರು ಜ್ಞಾನಸಿದ್ಧರಾಗಿದ್ದರು ಅಂತ ತ್ಯಾಗರಾಜನಗರದ ಶ್ರೀ ಶಾರದಾದೇವಿ ಸತ್ಸಂಗ ಕೇಂದ್ರದ ಮುಖ್ಯಸ್ಥರು ಮತ್ತು ನಿವೃತ್ತ ಶಿಕ್ಷಕಿ ಶ್ರೀಮತಿ ಎಚ್. ಲಕ್ಷ್ಮೀದೇವಮ್ಮ ಅಭಿಪ್ರಾಯವನ್ನು ಪಟ್ಟಿದ್ದಾರೆ. ತ್ಯಾಗರಾಜನಗರದ ಸದ್ಭಕ್ತರಾದ ಶ್ರೀಮತಿ ನಂಜಮ್ಮ ಕೆಂಚಪ್ಪ ಶಿಕ್ಷಕರ ಸವಿತಾ ನಿವಾಸದಲ್ಲಿ ಸ್ವಾಮಿ ಅಭೇದಾನಂದರು ಜಯಂತ್ಯೋತ್ಸವದ ಪ್ರಯುಕ್ತ ಆಯೋಜನೆ ಮಾಡಿದಂಥ ವಾರದ ವಿಶೇಷ ಸತ್ಸಂಗ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಸ್ವಾಮಿ ಅಭೇದಾನಂದರ ಜೀವನ ಮತ್ತು ವ್ಯಕ್ತಿತ್ವದ ಬಗ್ಗೆ ವಿಶೇಷ ಉಪನ್ಯಾಸವನ್ನು ನೀಡಿದರು. ಅಮೆರಿಕದಲ್ಲಿ ವೇದಾಂತ ಪ್ರಸಾರ ಕಾರ್ಯ ಮಾಡುವಲ್ಲಿ ಸ್ವಾಮಿ ಅಭೇದಾನಂದರು ಪಾತ್ರ ಮಹತ್ವವಾಗಿದ್ದು, ಶ್ರೀರಾಮಕೃಷ್ಣರು ಮತ್ತು ಸ್ವಾಮಿ ವಿವೇಕಾನಂದರ ಜೊತೆಗೆ ಉನ್ನತ ಮಟ್ಟದ ಆಧ್ಯಾತ್ಮಿಕತಾ ಸಂಬಂಧವನ್ನು ಹೊಂದಿದಂಥ ಅವರು ಅನೇಕ ಉತ್ತಮ ಭಜನೆಗಳನ್ನು ಬರೆದಿದ್ದಾರೆ ಅಂತ ತಿಳಿಸಿದರು. ಜಯಂತ್ಯೋತ್ಸವದ ಪ್ರಯುಕ್ತ ಶ್ರೀ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ಶ್ರೀರಾಮರಕ್ಷಾ ಸ್ತೋತ್ರ ಪಠಣ ಹಾಗೂ ಶ್ರೀರಾಮಕೃಷ್ಣರ ನಾಮಸ್ಮರಣೆ ಮತ್ತು ಶ್ರೀಮತಿ ಸುನೀತಾ ಗೋಪಾಲಕೃಷ್ಣ, ಮಾಂಕಸ ಲಕ್ಷ್ಮೀ ಬಾಲಾಜಿ ಮತ್ತು ತಿಪ್ಪಮ್ಮ ಉಮಾಶಂಕರ್, ಜಯಮ್ಮ ನರಸಿಂಹಮೂರ್ತಿ ಅವರಿಂದ ವಿಶೇಷ ದೇವಿ ಭಜನೆಗಳ ಕಾರ್ಯಕ್ರಮ ನಡೆದರೆ, ರತ್ನಮ್ಮ ಅವರಿಂದ ಅಕ್ಕ ಮಹಾದೇವಿಯವರ ವಚನ ಗಾಯನ ನಡೆಯಿತು. ಯತೀಶ್ ಎಂ ಸಿದ್ದಾಪುರ ಅವರು ಶ್ರೀ ಶಾರದಾದೇವಿ ಜೀವನಗಂಗಾ ಗ್ರಂಥ ಪಾರಾಯಣ ಕಾರ್ಯಕ್ರಮವನ್ನು ನಡೆಸಿಕೊಟ್ರು. ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ಸತ್ಸಂಗ ಕೇಂದ್ರದ ಶ್ರೀಮತಿ ಎಂ ಲಕ್ಷ್ಮೀದೇವಮ್ಮ, ನಂಜಮ್ಮ ಕೆಂಚಪ್ಪ ಮತ್ತು ಪಂಕಜ್ ಚೆನ್ನಪ್ಪ, ಸೌಮ್ಯ ಪ್ರಸಾದ್, ಸುವರ್ಣಮ್ಮ, ಸರಸ್ವತಿ ಪ್ರಮೀಳಾ, ಜಗದೀಶ್, ಸರ್ವಮಂಗಳ ಶಿವಣ್ಣ ಮತ್ತು ಅನಸೂಯ ರಾಘವೇಂದ್ರ, ಗೀತಾ ಸುಂದರೇಶ್ ದೀಕ್ಷಿತ್ ಪಾಲ್ಗೊಂಡಿದ್ದರು. ವರದಿ ಯತೀಶ್ ಎಂ ಸಿದ್ದಾಪುರ್, ಚಳ್ಳಕೆರೆ.
ಮಕ್ಕಳ ಈ ರೀತಿ ರಾಮಕೃಷ್ಣರ ಆಶ್ರಮಕ್ಕೆ ಹೋದರೆ ಏನೋ ಒಂದು ಭಯ, ಸನ್ಯಾಸಿಗಳಾಗ್ಬಿಡ್ತಾರೆ ನನ್ನ ಮಕ್ಕಳು ಅನ್ನೋದೊಂದು ರೀತಿಯಿಂದ. ಎಲ್ಲಿಗೆ ಹೋಗಿದ್ದೆ ಅಂದರೆ ಅವರು ಹೋಗಬೇಡ ಅಂತ ಹೇಳಿದ್ರು, ಹೋಗಬೇಡ ಅಲ್ಲಿಗೆ ಅಂತ ಹೇಳ್ತಾರೆ. ಆದರೆ ಅವರು ಅಲ್ಲಿಗೂ ಅವರು ಕಾಳಿಯ ಭಕ್ತರೇ ಆಗಿದ್ರು ಅವ್ರು ಏನು ಹೇಳ್ತಾರೆ, ನೀರು ಜಾಸ್ತಿ ಇದ್ದಾಗ ನದಿ ದಾಟಬೇಕಾಗಿತ್ತು, ನದಿ ಅಡ್ಡ ಇತ್ತು ಗಂಗಾ ನದಿ. ಆವಾಗ ಅವ್ರೇನು ಮಾಡ್ತಿದ್ರು, ಕೆಲವು ಸಲ ದೋಣಿಯಲ್ಲಿ ಹೋಗಬೇಕಾಗಿತ್ತು. ದೋಣಿಯವರಿಗೆ ಕೊಡಲು ಹಣವೂ ಇರುತ್ತಿರಲಿಲ್ಲ. ಅದು ರಾಮಕೃಷ್ಣರೇ ಗ್ರಹಿಸಿ ಜಯಮಾತೆಯ ಹತ್ತಿರ ಹೋಗಿ ದೋಣಿಗೆ ಬಾಡಿಗೆಯನ್ನು ತೆಗೆದುಕೊಂಡು ಹೋಗು ಎನ್ನುತ್ತಿದ್ದರು. ಹೇಳ್ತಾರೆ, ಬರೀ ಗೊತ್ತಾಗುತ್ತೆ ನನ್ನ ಹತ್ರ ದುಡ್ಡಿಲ್ಲ, ಅದಕ್ಕೋಸ್ಕರ ಅಂತ ಮಾತೆ ಹತ್ರ ಹೋಗಿ ದುಡ್ಡು ಇಸ್ಕೊಂಡು. ಒಂದು ಸಲ ನರೇಂದ್ರನ ಪರಿಚಯವಾಗುತ್ತೆ. ಇಬ್ಬರು ಬುದ್ಧಿಶಕ್ತಿಯಲ್ಲಿ ಸರಿಸಮಾನರು. ಯಾವುದಾದರೂ ಒಂದು ವಿಷಯ ಬಂದಿತೆಂದರೆ ಅದರ ಬಗ್ಗೆ ವಾರಗಟ್ಟಲೆ ಚರ್ಚೆ ಮಾಡ್ತಾಯಿದ್ರು. ಯಾರು? ವಿವೇಕಾನಂದರು. ವಿವೇಕಾನಂದರು ಮತ್ತು ಇವರು ನರೇಂದ್ರ ಅಂದರೆ ವಿವೇಕಾನಂದರು ತಾನೆ, ವಿವೇಕಾನಂದರು ಬರ್ತಿದ್ರು, ಮಾಡ್ತಿದ್ದರು. 3 ದಿನ 24 ಗಂಟೆಗಳ ಕಾಲ ಬುದ್ಧನ ಬಗ್ಗೆ ಚರ್ಚೆ ಮಾಡ್ತಾ ಇದ್ರು ಅವರು, ಯೋಚಿಸುತ್ತಿದ್ದರು. ಚರ್ಚೆ ಬಗ್ಗೆ ಯಾವುದೇ ಬುದ್ಧನ ಬಗ್ಗೆ ಅವರಿಗೆ ಬಹಳ ಆಸಕ್ತಿ ಇತ್ತು. 3 ದಿನಗಳು ಬುದ್ಧಗಯಕ್ಕೆ ಹೋಗಿ ಬರುತ್ತಾರೆ. ಒಂದು ಸಲ ಕಾಳಿಪ್ರಸಾದ ರಾಮಕೃಷ್ಣರ ಪಾದಗಳಿಗೆ ಒತ್ತುತ್ತಿದ್ದಾಗ ಸಾಕ್ಷಾತ್ ತಾಯಿ ಕಾಳಿಯಂತೆ ಕಾಣುವ ಅನುಭವವಾಯಿತು. ರಾಮಕೃಷ್ಣರು ಸಾಕ್ಷಾತ್ ಕಾಳಿ ಕಂಡಂತಾಗುತ್ತೆ ಅವರಿಗೆ ಅನುಭವವಾಯಿತು. ತಡೆಯಲು ಆಗದೆ ಬಾಹ್ಯಜ್ಞಾನ ಶೂನ್ಯವಾಗುತ್ತಿದ್ದರು. ಭಗವಂತ ಚಿಂತನೆಯಲ್ಲಿ ಏಕಾಗ್ರತೆಯಾಗಿ ಬಿಡುತ್ತಿದ್ದರು. ಕಾಳಿಯ ಚಿಂತನೆಯಲ್ಲಿ ದರ್ಶನ ಆಗುತ್ತೆ. ಯೇಸು ಪ್ರಭು, ಚೈತನ್ಯ ಪ್ರಭು, ಬುದ್ಧರ ದರ್ಶನವೂ ಆಗುತ್ತೆ ರಾಮಕೃಷ್ಣರಲ್ಲಿ. ಎಲ್ಲರೂ ಅವರಲ್ಲಿ ಲೀನವಾಗಿದ್ದಾರೆ, ಎಲ್ಲರೂ ಕಾಣ್ತಾರೆ ಅವನ ಕಾಳಿಪ್ರಸಾದನ ಕಣ್ಣಿಗೆ. ಇವರೆಲ್ಲ ರಾಮಕೃಷ್ಣರಲ್ಲಿ ಐಕ್ಯವಾಗಿರುತ್ತಾರೆ. ಈ ಎಲ್ಲ ಅವತಾರಗಳಲ್ಲಿ ರಾಮಕೃಷ್ಣರೇ ಇದ್ದಾರೆ ಎಂದು ರಾಮಕೃಷ್ಣರ ಹತ್ತಿರವೇ ಹೇಳುತ್ತಿದ್ದರು. ಸಾಧನೆ ಮಾಡು ಎಂದರೆ ದೇವದೇವಿಯರ ದರ್ಶನವಾಯಿತು ನಿನಗೆ, ವೈಕುಂಠ ದರ್ಶನವೂ ಆಗುತ್ತೆ, ಇರು ನಿನಗೆ ವೈಕುಂಠದ ದರ್ಶನವೂ ಆಗುತ್ತೆ ಅಂತ ಹೇಳ್ತಾರೆ. ನಿರಾಕಾರದ ಅನುಭವವಾಯಿತು. ಆಗ ರಾಮಕೃಷ್ಣರು ಹೇಳಿದರು. ಅವನ ಮನಸ್ಸಿನಲ್ಲಿ ನಿರಾಕಾರ ಭಾವನೆ ಬರುತ್ತಿತ್ತು. ಬಾರಾ ನಾಗೂರು ಮಠದಲ್ಲಿ ಸೇರಿಕೊಂಡು 24 ಗಂಟೆಗಳ ಕಾಲ ಧ್ಯಾನ ಮಾಡುವುದೇ ಅವನ ಕೆಲಸವಾಗಿತ್ತು. ಎಲ್ಲರೂ ಇವನನ್ನು ಕಾಳಿ ತಪಸ್ವಿ ಎಂದು ಕರೀತಾ ಇದ್ರು. ಕಾಳಿಪ್ರಸಾದನ ಕಾಳಿ ತಪಸ್ವಿ, ಯಾಕಂದರೆ ನಿದ್ದೆಯಲ್ಲೂ ತಪಸ್ಸು ಮಾಡದೆ, ಎದ್ದಿನಷ್ಟು ತಪಸ್ಸು ಮಾಡದೆ ಅದು ಆ ರೀತಿ ಇರ್ತಾ ಇದ್ದ. ಮಲಗಿದ್ದಾಗಲೂ ಸಹ ಧ್ಯಾನದಲ್ಲಿರ್ತಿದ್ದ. ಶವವಾಗಿ ಮಲಗುತ್ತಿದ್ದರೂ ಸಹ ಅವನು ಧ್ಯಾನದಲ್ಲಿರ್ತಿದ್ದ. ಕಾಳಿಯ ಸೇವೆ ಮಾಡುತ್ತಿದ್ದರು. ರಾಮಕೃಷ್ಣರು ನಮಗೆ ಕೇವಲ ಮೇಲ್ಮಟ್ಟದ ತಪಸ್ವಿಗಳು ಬೇಕು. ಕಾಳಿ ಹೀಗೆ ಧ್ಯಾನ ಮಾಡುವುದಾದರೆ ನಾನು ಅವನಿಗೆ ಸೇವೆ ಮಾಡುತ್ತೇನೆ. ಯಾರು ಹೇಳ್ತಿದ್ರು? ರಾಮಕೃಷ್ಣರೇ ಹೇಳ್ತಿದ್ರು. ಕಾಳಿಪ್ರಸಾದ ಈ ರೀತಿ ಧ್ಯಾನ.
ವಚಸಾ ಗೃಹ್ಣಾಮಿ. ಶ್ರೀರಾಮಚಂದ್ರ ಶರಣಂ ಶಿರಸಾ ನಮಾಮಿ. ಶ್ರೀರಾಮಚಂದ್ರ ಶರಣಂ ಶರಣಂ ಪ್ರಪದ್ಯೆ. ಮಾತಾ ರಾಮೋ ಮತ್ಪಿತಾ ರಾಮಚಂದ್ರಃ ಸ್ವಾಮಿ ರಾಮೋ ಮತ್ಸಖಾ ರಾಮ.
ಭವಾನಿ ಜಗನ್ಮಾತೆ ಶಕ್ತಿ ದುರ್ಗೆ ಜಗದಂಬೆ ದೇವಿ ಭವಾನಿ ಜಗನ್ಮಾತೆ ಶಕ್ತಿ ದುರ್ಗೆ ಜಗದಂಬೆ ದೇವಿ ಭವಾನಿ ಓಂಕಾರನಾದರೂಪಿಣಿ ಸಂಸಾರ ತಾಪಹರಣೆ ಓಂಕಾರನಾದರೂಪಿಣಿ ಸಂಸಾರ ತಾಪಹರಣೆ ಜಯ ಹೇ ದೇವಿ ಶುಭದೇ ಶ್ರೀದೇವಿ ಬಂದಳೆ, ಚೌರಿನ ಗಟಿಯಾಕಿದ ಚೆಲುವೆ ಬಂದಳೆ, ಚೌರಿನ ಗಟಿಯಾಕಿದ ಚೆಲುವೆ ಬಂದಳೆ, ದೇವಿ ಬಂದಳೆ, ಶ್ರೀದೇವಿ ಬಂದಳೆ, ಶ್ರೀದೇವಿ ಬಂದಳೆ, ಚೌರಿನ.
ಮನೆಯ ಮಾಡಿ ಬೆಟ್ಟದ ಮೇಲೊಂದು ಮನೆಯ ಮಾಡಿ, ಮೃಗಗಳಿಗೆ ಅಂಜಿದೊಡೆಯಂತಯ್ಯ, ಮೃಗಗಳಿಗೆ ಅಂಜಿದೊಡೆಯಂತಯ್ಯ. ಬೆಟ್ಟದ ಮೇಲೊಂದು ಮನೆಯ ಮಾಡಿ, ಮೃಗಗಳಿಗೆ ಅಂಜಿದೊಡೆಯಂತಯ್ಯ. ಸಂತೆಯ ಮಧ್ಯದಲ್ಲಿ ಮನೆಯ
ನಾವು ತಾನೇ ಇರುವುದೆಂತು ಅನಿತಲ್ಲದಿರೆ ಅವಳು ತನ್ನೊಡೆಯನ ನೆದೆಯನ್ನೇ ಮೆಟ್ಟಿ ನಿಲ್ಲುತ್ತ ನಾಟ್ಯಗೈಯುವುದೆಂತು. ನೀವು ಕಾಳಿ ಚಿತ್ರವನ್ನು ನೋಡಿದಾಗ ಆಕೆ ಆ ಉಗ್ರ ಸ್ವರೂಪಿಣಿಯಾಗಿ ಶಿವನನ್ನೇ ಕೆಳಗೆ ಮೆಟ್ಟಿ ನಿಲ್ತಾಳೆ. ಆ ಹಾಡಿನ ಭಾವಾರ್ಥವನ್ನ ಹೇಳ್ತಾರೆ.
ಎಲ್ಲ ರಾಕ್ಷಸರನ್ನು ಸಾಯಿಸಿ ಬಂದ್ಮೇಲೆ ತಾಳಕ್ಕಾಗಲ್ಲ ಅವಳಿಗೆ, ಅಷ್ಟು ಉದ್ವೇಗದಲ್ಲಿರ್ತಾಳೆ. ಅವಾಗ ಏನ್ ಮಾಡಬೇಕು ಅಂತ ಪರಮೇಶ್ವರ ಬಂದು ಪಾದ ಮುಟ್ತಾನೆ, ಕಾಳಿ ಪಾದದಲ್ಲಿ ಹೋದ. ಅವಾಗ ಎದೆ ಮೇಲೆ ಕಾಲು. ಈಗಲೂ ಕಾಳಿ ದೇವಸ್ಥಾನದಲ್ಲಿ ಇದೆಯಂತೆ.
ಈ ಹಾಡು ಸರಿಯಾಗಿ ಅರ್ಥವಾಗಬೇಕಾದರೆ ನಾವು ಶಿವನೆದೆಯ ಮೇಲೆ ನಿಂತ ಕಾಳಿಯ ಚಿತ್ರವನ್ನು ನೆನಪಿಸ್ಕೊಳ್ಬೇಕು. ಹಳಿ ಟಿಪ್ಪಣಿಯಲ್ಲಿ ಇದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಈ ಹಾಡು ನಮ್ಗೆ ಸರಿಯಾಗಿ ಅರ್ಥ ಆಗ್ಬೇಕಾದ್ರೆ ನಾವು ಆ ಶಿವನ ಎದೆ ಮೇಲೆ ಮೆಟ್ಟಿ ನಿಂತ ಕಾಳಿ ಚಿತ್ರವನ್ನ ನಾವು ನೆನಪಿಸ್ಕೊಳ್ಬೇಕು.
ರಾಮಕೃಷ್ಣರು ಅಭೇದಾನಂದರಿಗೆ ಹೇಳ್ತಾರೆ, ನೀನು ದರ್ಶನ ಮಾಡ್ತಾ ಇದೆಯಲ್ಲ, ನಿನಗೆ ಕೆಳಗೆ ಕಾಣ್ತಾ ಇದೆ ಪಾದದ ಮೇಲೆ, ಪಾದದಲ್ಲಿ ಏನಿದೆ ಅಂತ. ಅವಾಗ ಅವ್ರು ಹೋಗಿ ಒಳಗಡೆ ನೋಡಿದಾಗ ಅವ್ರಿಗೆ ಕಾಳಿ ಮಾತೆ ಬಂದು ಶಿವನ ಮೇಲೆ ಕಾಲಿಟ್ಟಿರೋದು ಕಾಣುತ್ತಂತೆ.
ಪ್ರಯೋಜನ ಆಕೆಗೆ ದೀಕ್ಷೆ ಅಂದ್ರೆ ಮಂತ್ರದ ಬಗ್ಗೆ ಸ್ವಲ್ಪ ವ್ಯಾಕುಲತೆ ಬರ್ಲಿ. ಈಗ ಸುಮ್ನೆ ಬಂದ್ ಬಂದ್ರಲ್ಲಿ ದೀಕ್ಷೆ ಕೊಟ್ರೆ ಅದಕ್ಕೆ ಬೆಲೆ ಇರುತ್ತಾ? ನಮ್ಮಲ್ಲಿ ಸಹ ವ್ಯಾಕುಲತೆ ಇರಬೇಕು. ಕೊಡುವವರು ಕೊಟ್ಟಾದರೂ ಏನು ಪ್ರಯೋಜನ? ತನ್ನ ಗಂಡ ಮಂತ್ರದೀಕ್ಷೆ ಪಡೆದ ಮೇಲೆ ತನಗೆ ಬೇಡವೇ, ತನಗೂ ಒಂದಿರಲಿ ಎಂಬ ದೃಷ್ಟಿಯಿಂದ ಆಕೆ ಬಂದಿದ್ದರೆ, ಅವಳಿಗೆ ನಿಜವಾಗಿಯೂ ಮಂತ್ರದೀಕ್ಷೆಯ ಹಂಬಲವಿದ್ದರೆ, ಅದು ತಮ್ಮಿಂದಲೇ ಸಿಗಬೇಕು ಎಂಬ ತವಕವಿದ್ದರೆ, ಅಂತಹ ವ್ಯಾಕುಲತೆಯನ್ನ ಕಾಣಿಸಲಿ ಎಂದು ಶ್ರೀಮಾತೆಯವರು ಅವಳಿಗೆ ಮೊದಲು ಬೇಲೂರು ಮಠದ ದಾರಿ ತೋರಿಸ್ತಾರೆ. ಸ್ವಲ್ಪ ಪರೀಕ್ಷೆ ಮಾಡ್ತಾರೆ ಶ್ರೀಮಾತೆಯವರು, ಅಂದ್ರೆ ಸ್ವಲ್ಪ ವ್ಯಾಕುಲತೆ ಬರ್ಲಿ ಅಂತ. ಆಮೇಲೆ ವ್ಯಾಕುಲತೆ ಬರುತ್ತೆ, ಆಕೆ ಆ ದುಃಖದ ಬರದಲ್ಲಿ ಒಂದು ಹಾಡನ್ನು ಹಾಡ್ತಾಳೆ. ಶ್ರೀಮಾತೆಯವರು ಆ ಹಾಡಿಗೆ ಕರಗ್ತಾರೆ, ಇನ್ನೊಂದೆರಡು ಹಾಡನ್ನು ಹಾಡ್ತಾರೆ ಅಂತ ಹೇಳಿ ಆಮೇಲೆ ದೀಕ್ಷೆಗೋಸ್ಕರ ಒಂದು ದಿನವನ್ನ ನಿಗದಿಪಡಿಸಿ ಆಮೇಲೆ ದೀಕ್ಷೆಯನ್ನ ಕೊಡ್ತಾರೆ ಅಂತ. ಶ್ರೀಮಾತೆಯವರು ಅವಳಿಗೆ ಮೊದಲು ಬೇಲೂರು ಮಠದ ದಾರಿಯನ್ನು ತೋರಿಸ್ತಾರೆ. ಅದಕ್ಕೆ ಅವಳು ಒಪ್ಪದೆ ನೀವೇ ದೀಕ್ಷೆ ಕೊಡಬೇಕು ಅಂತ ಹಠ ಹಿಡಿತಾಳೆ. ದಾಗಲೂ ಅವರು ನಿರಾಕರಿಸ್ತಾರೆ. ನೋಡೋಣ ಅಂತ ವ್ಯಾಕುಲತೆ ಇದ್ದರೆ ಇನ್ನೂ ಹಠ ಮಾಡಲಿ ಎಂದು. ನಿಜ.
ಪ್ರಕೃತಿಂ ಪರಮಾ ಅಭಯಾಂ ವರದಾಂ, ಪ್ರಕೃತಿಂ ಪರಮಾ ಅಭಯಾಂ ವರದಾಂ, ನರರೂಪಧರ.